ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜಲಜ್ಯೇಷ್ಠನಿಭಾಕಾರಂ ಜಗದೀಶಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. ಯಹಿರಹಂ ಶುಕವತ್ ಸಮ್ಯಕ್ ಶಿಕ್ಷಿತೋಸ್ಮಿ ಕೃಪಾಲುಭಿಃ ಶ್ರೀಮತ್ಸತ್ಯಾತ್ಮತೀರ್ಥಾರ್ಯಾನ್ ವಂದೇ ವಿದ್ಯಾಗುರೂನ್ ಮಮ. ಇವತ್ತಿನ ದಿನ ಹರಿಕಥಾಮೃತ ಸಾರದ 9ನೇ ಸಂಧಿ Varnaprakriya Sandhi. ಆ ವರ್ಣಪ್ರಕ್ರಿಯಾ ಸಂಧಿಯಲ್ಲಿ 3 ಮತ್ತು 4ನೇ ಪದ್ಯಗಳನ್ನು ತಿಳಿಯುವ ಪ್ರಯತ್ನವನ್ನು ಮಾಡೋಣ. 3ನೇ ಪದ್ಯದಲ್ಲಿ ಜಗನ್ನಾಥದಾಸರು ಭೂಮಿ ಮತ್ತು ನೀರು, ಅಗ್ನಿ ಇವುಗಳಲ್ಲಿ ಹಾಗೂ 10 ಕರಣಗಳಲ್ಲಿ, ಆ ಕರಣಗಳು ಇಂದ್ರಿಯಗಳಿಗೆ ಅಭಿಮಾನಿಗಳಾದ ದೇವತೆಗಳಲ್ಲಿ ಭಗವಂತ ಇದ್ದು ನಿಧನ ನಾಮಕನಾಗಿ ಯಾವ ರೀತಿ ಸಕಲ ವಿಷಯಗಳನ್ನು ಭಗವಂತನೇ ಸ್ವೀಕಾರ ಮಾಡ್ತಾನೆ, ಆ ವಿಚಾರವನ್ನ 3ನೇ ಪದ್ಯದಲ್ಲಿ ಜಗನ್ನಾಥದಾಸರು ತಿಳಿಸಿಕೊಡ್ತಾ ಇದ್ದಾರೆ. ಪದ್ಯವನ್ನು ನೋಡೋಣ. ತ್ರಿದಶ ಏಕಾತ್ಮನೆನಿಸಿ ಭೂ ಉದಕ ಶಿಖಿಯೊಳ್ಳು 10 ಕರಣದಿ ಅಧಿಪರೆನಿಸುವ ಪ್ರಾಣ ಮುಖ್ಯಾದಿತ್ಯರುಳು ನಿಲ್ಲಿಸಿ ವಿದಿತನಾಗಿದ್ದನವರತ ನಿರವಧಿಕ ಮಹಿಮನು ಸಕಲ ವಿಷಯವ ನಿಧನ ನಾಮಕ ಸಂಕರ್ಷಣಾಖ್ವಯನು ಸ್ವೀಕರಿಪ. ಇಲ್ಲಿ ಹೇಳ್ತಾ ಇದ್ದಾರೆ, ತ್ರಿದಶ ಐಕಾತ್ಮ ನೆನೆಸಿ. ತ್ರಿದಶ, ತ್ರಿದಶ ಎರಡು ಸೇರಿದರೆ 13, ತ್ರಿ 3, ದಶ 10, 13 ಅಂತ ಅಭಿಪ್ರಾಯ. ಐಕಾತ್ಮ ನೆನೆಸಿ, ಐಕಾತ್ಮ ಅಂದ್ರೆ ಸರ್ವೋತ್ತಮನಾದ ಭಗವಂತ ಅಂತ ಸ್ಪಷ್ಟೀಕರಣ ಮಾಡ್ತಾ ಇದ್ದಾರೆ. ಪ್ರಧಾನವಾಗಿ ಸರ್ವೋತ್ತಮನಾದವನು ಅವನೊಬ್ಬನೇ, ಅಂದ್ರೆ ಮುಖ್ಯನಾದ ಆತ್ಮ, ಸರ್ವೋತ್ತಮನಾದ ಆತ್ಮ, ಅವನಿಗೆ ಐಕಾತ್ಮಕ. ಐಕಾತ್ಮಕ ನೆನೆಸಿ ಅಂದ್ರೆ 13 ರೂಪಗಳಿಂದ ಸರ್ವೋತ್ತಮನಾದ ಭಗವಂತ ಐಕಾತ್ಮಕ ನೆನೆಸಿ ಭೂ ಉದಕ ಶಿಖಿಯೋಳು, ಭೂ ಭೂಮಿ, ಉದಕ ನೀರು, ಶಿಖಿಯೋಳು, ಶಿಖಿ ಅಂದ್ರೆ ಅಗ್ನಿ ವಿಶೇಷವಾಗಿ ತಿಳಿಸಿಕೊಟ್ಟಿದ್ದಾರೆ. ಶಿಖಿಯೋಳು ಅಗ್ನಿ ಒಳಗೆ, ಮತ್ತು 10 ಕರಣದಿ, ನಮ್ಮ 10 ಇಂದ್ರಿಯಗಳಲ್ಲಿ, ಪಂಚಕರ್ಮೇಂದ್ರಿಯಗಳು, ಪಂಚ ಜ್ಞಾನೇಂದ್ರಿಯಗಳು, 10 ಇಂದ್ರಿಯಗಳಲ್ಲಿ ಭಗವಂತ ಇದ್ದಾನೆ. ಐಕಾತ್ಮಕ ನೆನೆಸಿ. ಇದರ ಜೊತೆಗೆ ಈ ಅಂದರೆ ಭೂ ಉದಕ ಶಿಖಿ ಅಂದ್ರೆ ಅಗ್ನಿ, 10 ಕರಣಗಳಿಗೆ ಅಭಿಮಾನಿಗಳಾದ ದೇವತೆಗಳು ಅಧಿಪರೆನಿಸುವ, ಇವುಗಳಿಗೆ ಅಭಿಮಾನಿ ದೇವತೆಗಳಾದ ಪ್ರಾಣ ಮುಖ್ಯಾದಿತ್ಯರುಳು ನೆಲೆಸಿ, ಪ್ರಾಣದೇವರೇ ಮೊದಲಾಗಿರ್ತಕ್ಕಂಥ ಆದಿತ್ಯರುಳು ನೆಲೆಸಿ, ಮುಖ್ಯ ಪ್ರಾಣದೇವರೇ ಮೊದಲಾದ ದೇವತೆಗಳಲ್ಲಿ ನೆಲೆಸಿ ಅಂತ ಅಭಿಪ್ರಾಯ. ಇಲ್ಲಿ ಆದಿತ್ಯರುಳು ನೆಲೆಸಿ ಅಂತಂದ್ರೆ ದ್ವಾದಶಾದಿತ್ಯರಲ್ಲ, ಇಲ್ಲಿ ಆದಿತ್ಯರು ಅಂದ್ರೆ ದೇವತೆಗಳು. ಅದಿತಿಯ ಮಕ್ಕಳಿಗೆ ದೇವತೆಗಳಿಗೆ ಆದಿತ್ಯರು ಅಂತ ಕರೆಯುವ ಪದ್ಧತಿ. ಆದ್ರಿಂದ ಪ್ರಾಣ ಮುಖ್ಯಾದಿತ್ಯರುಳು, ಪ್ರಾಣದೇವರೇ ಮೊದಲಾದ ದೇವತೆಗಳ ಒಳಗೆ ನೆಲೆಸಿ ಭಗವಂತ ತಾನು ಸನ್ನಿಹಿತನಾಗಿ ವಿದಿತನಾಗಿದ್ದನವರತ, ಅವರಿಂದ ತಿಳಿಯಲ್ಪಟ್ಟು ನಮ್ಮಲ್ಲಿ ಭಗವಂತ ಇದ್ದಾನೆ, ನಮ್ಮಿಂದ ಅಭಿಮನ್ಯಮಾನವಾದ ವಸ್ತುಗಳಲ್ಲಿ ಭಗವಂತ ಇದ್ದಾನೆ ಅಂತ ಅವರು ಚಿಂತನೆ ಮಾಡ್ತಾ ತಿಳಿದುಕೊಂಡು ಆ ದೇವತೆಗಳಿಂದ ಭಗವಂತ ತಿಳಿಯಲ್ಪಟ್ಟು ವಿದಿತನಾಗಿ ಅನವರತ ನಿರಂತರವಾಗಿ ನಿರವಧಿಕ ಮಹಿಮನು, ನಿರವಧಿಕವಾಗಿರತಕ್ಕಂತಹ ಅನಂತ ಅಪಾರವಾಗಿರತಕ್ಕಂತಹ ಸೀಮೆ ಇಲ್ಲದ ನಿರವಧಿಕವಾದ ಮಹಿಮೆ ಉಳ್ಳ ಭಗವಂತ ನಿಧನ ನಾಮಕ ಸಂಕರ್ಷಣಾಖ್ವಯ ಅಂತ ಹೇಳ್ತಾ ಇದ್ದಾರೆ. ಎರಡನ್ನೂ ಕೂಡ ಅಂದ್ರೆ ಸಂಕರ್ಷಣ ನಾಮಕನಾಗಿ ನಿಧನ ಎಂಬ ಸಾಮದಲ್ಲಿದ್ದು, ಅಂದ್ರೆ ನಿಧನ ಎಂಬ ಹೆಸರಿನಿಂದಲೂ ಕೂಡ ಸಂಕರ್ಷಣಾಖ್ವಯನು, ಸಂಕರ್ಷಣ ಎಂಬ ಹೆಸರುಳ್ಳ ಮತ್ತು ನಿಧನ ಎಂಬ ಸಾಮದಲ್ಲಿ ಸನ್ನಿಹಿತನಾಗಿ ನಿಧನ ನಾಮಕನಾಗಿ ಆ ನಿರವಧಿಕ ಮಹಿಮನಾದ ಭಗವಂತ ಸಕಲ ವಿಷಯವ ಸ್ವೀಕರಿಪ, ಎಲ್ಲ ವಿಷಯಗಳನ್ನು ಕೂಡ ಭಗವಂತ ಸ್ವೀಕಾರ ಮಾಡ್ತಾ ಇದ್ದಾನೆ ಎಂಬ ವಿಚಾರವನ್ನು ತಿಳಿಸ್ತಾ ಇದ್ದಾರೆ. ಈಗ ನಮ್ಮ ಮನಸ್ಸು ವಿಷಯ ಪದಾರ್ಥಗಳ ಕಡೆಗೆ ಹರಿಯುತ್ತದೆ. ಅಂದ್ರೆ ಆ ಸಂಕರ್ಷಣ ರೂಪಿ ಪರಮಾತ್ಮ ನಮ್ಮ ಮನಸ್ಸನ್ನು ವಿಷಯ ಪದಾರ್ಥಗಳ ಕಡೆಗೆ ಹರಿಯದೇ ಇದ್ದಂತೆ ಆ ಮನಸ್ಸಿನಲ್ಲಿ ಅಂದ್ರೆ ಭಗವಂತನ ಚಿಂತನೆ ಮೂಡಬೇಕು. ಆ ಮನಸ್ಸು ವಿಷಯ ಪದಾರ್ಥಗಳ ಕಡೆಗೆ ಹರಿಯದೇನೆ ವಿಷಯ ಪದಾರ್ಥಗಳು ಹೇಯ ಎಂಬ ಬುದ್ಧಿ ಹುಟ್ಟಿ ಭಗವಂತನಲ್ಲೇ ಮನಸ್ಸು ಹರಿಯಬೇಕು. ಆ ನಿಟ್ಟಿನಲ್ಲಿ ಸಂಕರ್ಷಣ ರೂಪಿ ಪರಮಾತ್ಮನ ಅನುಗ್ರಹ ನಮಗೆ ಅತ್ಯಂತ ಅವಶ್ಯಕ ಅಂತ ಚಿಂತನೆ ಮಾಡಬೇಕು ನಾವು ವಿಶೇಷವಾಗಿ. ಇದರ ಜೊತೆಗೆ ಇಲ್ಲಿ ತಿಳಿಸುವಾಗ ಭೂ ಉದಕ ಶಿಖಿಯಲ್ಲಿರುವ ದೇವತೆಗಳು ಅಂತ ಹೇಳಿದ್ದಾರೆ. ಅಲ್ಲಿ ಭಗವದ್ ರೂಪಗಳು ಉಂಟು, ಭೂಮಿ, ಜಲತತ್ವ ನೀರು ಮತ್ತು ಅಗ್ನಿ ಅಂತ ಹೇಳಿ. ಈ ರೀತಿ ಇವುಗಳಲ್ಲಿ ಭಗವಂತ ತ್ರಿದಶನಾಗಿ ಇದ್ದಾನೆ. ತ್ರಿದಶರು ಅಂತಂದ್ರೆ ದೇವತೆಗಳು ಎಂಬ ಮಾತನ್ನು ಹೇಳಿದ್ದುಂಟು. ಅಂದ್ರೆ ಆ ತ್ರಿದಶಾಧ್ಯಕ್ಷನಾಗಿ, ದೇವತೆಗಳಿಗೆ ಮುಖ್ಯ ಅಧ್ಯಕ್ಷನಾಗಿ ಸರ್ವೋತ್ತಮನಾಗಿರತಕ್ಕಂಥವನು ಭಗವಂತ ಅಂತ ಚಿಂತನೆ ಮಾಡಬೇಕು. ಇಲ್ಲಿ ತ್ರಿದಶ ಅಂದ್ರೆ ತ್ರಿದಶ ಎಂಬ ಶಬ್ದಕ್ಕೆ ವಿಶೇಷವಾಗಿ ನಾಮೈಕ ದೇಶೇ ನಾಮಗ್ರಹಣಂ ಅಂತ ಹೇಳಿದ ಹಾಗೆ ಅರ್ಧ ಶಬ್ದವನ್ನು ತೆಗೆದುಕೊಂಡಾಗ ಉಳಿದ ಪೂರ್ಣ ನಾಮವನ್ನು ನಾವು ಸ್ವೀಕಾರ ಮಾಡಬೇಕು. ಏಕದೇಶದ ನಾಮವನ್ನು ಸ್ವೀಕಾರ ಮಾಡಿದಾಗ ಪೂರ್ಣ ನಾಮವನ್ನು ಸ್ವೀಕಾರ ಮಾಡಬೇಕು. ತ್ರಿದಶ ಅಂದ್ರೆ ತ್ರಿದಶಾಧ್ಯಕ್ಷ ಅಂತ ಅರ್ಥ. ಸಕಲ ದೇವತೆಗಳಿಗೂ ಒಡೆಯನಾದವನು ಭಗವಂತ ಅಂತ ಅರ್ಥ. ಅಲ್ಲಿ ತ್ರಿದಶಾಧ್ಯಕ್ಷ ಅಂತ ವಿಷ್ಣು ಸಹಸ್ರನಾಮದಲ್ಲಿ ದೇವರನ್ನು ಕರೆದಿದ್ದಾರೆ. ತ್ರಿಪದಸ್ತ್ರಿದಶಾಧ್ಯಕ್ಷ ವಿಷ್ಣು ಸಹಸ್ರನಾಮದಲ್ಲಿ. ಮತ್ತು ಭಗವಂತನಿಗೆ ಐಕಾತ್ಮ, ಏಕಾತ್ಮ ಅಂತ ಕರೆದಿದ್ದಾರೆ. ತತ್ವಂ ತತ್ವವಿದೇಕಾತ್ಮ ವಿಷ್ಣು ಸಹಸ್ರನಾಮದಲ್ಲಿ. ಈ ರೀತಿ ಅಂದ್ರೆ ಆ ಮಾತೃಕಾ ರೂಪವೇ ಆಗಿರತಕ್ಕಂತಹದ್ದು. ಐಕಾತ್ಮ ಅಂದ್ರೆ ಐಜ ಓಜೋಬೃದೌರಸಃ ಅಂತ ಕರೆದದ್ದುಂಟು ಪ್ರಮಾಣಗಳಲ್ಲಿ. ಅಂತೂ ಭಗವಂತ ತ್ರಿದಶಾಧ್ಯಕ್ಷ, ದೇವತೆಗಳಿಗೆ ಅಧ್ಯಕ್ಷ ತ್ರಿದಶ ಒಂದರ್ಥವಾದರೆ, ಜೊತೆಗೆ ತ್ರಿದಶ 13 ರೂಪಗಳಿಂದ ಭಗವಂತ ಇದ್ದಾನೆ ಭೂಮಿ ಮೊದಲಾದ ಪದಾರ್ಥಗಳಲ್ಲಿ. ಇನ್ನೊಮ್ಮೆ ಶಬ್ದಾರ್ಥ ನೋಡಿ. ತ್ರಿದಶ, ತ್ರಿದಶ, ತ್ರಿ ಮೂರು, ದಶ 10, 13 ರೂಪಗಳಿಂದ ಐಕಾತ್ಮನೆನಿಸಿ, ಐಕಾತ್ಮಕನಾಗಿ ಸರ್ವೋತ್ತಮನಾಗಿ ಏಕಾತ್ಮ ಎಂಬ ಹೆಸರಿನಿಂದ ಕರೆಸಿಕೊಂಡು ಭೂ ಉದಕ ಶಿಖಿಯೊಳು 10 ಕರಣದಿ, ಭೂಮಿ ಉದಕ ನೀರು ಶಿಖಿ ಅಗ್ನಿಯೊಳಗೆ ಮತ್ತು 10 ಕರಣದಲ್ಲಿ, 10 ಕರಣದಿ ನಮ್ಮ 10 ಇಂದ್ರಿಯಗಳಲ್ಲಿ, ಪಂಚ ಕರ್ಮೇಂದ್ರಿಯ ಪಂಚ ಜ್ಞಾನೇಂದ್ರಿಯಗಳಲ್ಲಿ, ಹಾಗೂ ಕೇವಲ ಜಡವಾದ ಈ ಪದಾರ್ಥ ಅಲ್ಲ, ಅವುಗಳಿಗೆ ಅಭಿಮಾನಿ ದೇವತೆಗಳಲ್ಲಿಯೂ ಭಗವಂತ ಸನ್ನಿಹಿತನಾಗಿದ್ದಾನೆ. ಇವುಗಳಿಗೆ ಅಧಿಪರೆನಿಸುವ ಅಭಿಮಾನಿ ದೇವತೆಗಳಾಗಿರ್ತಕ್ಕಂಥ ಪ್ರಾಣ ಮುಖ್ಯ ಆದಿತ್ಯರುಳು, ಪ್ರಾಣದೇವರೇ ಮೊದಲಾದ ದೇವತೆಗಳಲ್ಲಿ ಪ್ರಾಣದೇವರೇ ಮುಖ್ಯರವರು, ದೇವತೋತ್ತಮರು, ಜೀವೋತ್ತಮರವರು. ಆದ್ದರಿಂದ ಪ್ರಾಣ ಮುಖ್ಯಾದಿತ್ಯರುಳು, ಪ್ರಾಣನೇ ಮುಖ್ಯರಾದ ಸಕಲ ದೇವತೆಗಳಲ್ಲಿ ಆದಿತ್ಯರೊಳಗೆ ಅಂದ್ರೆ ದೇವತೆಗಳೊಳು, ಆದಿತ್ಯರೊಳು ದೇವತೆಗಳೊಳಗೆ ನೆಲೆಸಿ ಅಲ್ಲಿ ಭಗವಂತ ಸನ್ನಿಹಿತನಾಗಿ ವಿದಿತನಾಗಿದ್ದವನವರತ, ನಿರಂತರವಾಗಿ ಅವರಿಂದ ಭಗವಂತ ಗೋಚರನಾಗಿ ಅವರಿಗೆ ತಿಳಿಯಲ್ಪಟ್ಟು ಆ ನಿರವಧಿಕ ಮಹಿಮನು, ನಿರವಧಿಕನಾದ ಮಹಿಮಾಶಾಲಿಯಾದ ಅಪಾರ ಮಹಿಮೆ ಉಳತಕ್ಕಂತಹ ಭಗವಂತ ಸಂಕರ್ಷಣಕ್ವಯನು, ಅವನು ಸಂಕರ್ಷಣ ನಾಮಕನಾಗಿ, ನಿಧನ ನಾಮಕನಾಗಿ, ನಿಧನ ಎಂಬ ಸಾಮದಲ್ಲಿದ್ದು ಸಕಲ ವಿಷಯವ ಸ್ವೀಕರಿಪ, ಎಲ್ಲ ವಿಷಯಗಳನ್ನು ಕೂಡ ಆ ಭಗವಂತ ಸ್ವೀಕಾರ ಮಾಡ್ತಾ ಇದ್ದಾನೆ ಎಂಬ ವಿಚಾರವನ್ನು ಈ ಪದ್ಯದಲ್ಲಿ ತಿಳಿಸ್ತಾ ಇದ್ದಾರೆ. ಆದ್ದರಿಂದ ಸಕಲ ವಿಷಯಗಳನ್ನ ಸ್ವೀಕಾರ ಮಾಡಿ ನಮ್ಮ ಮನಸ್ಸು ವಿಷಯ ಪದಾರ್ಥಗಳ ಕಡೆಗೆ ಹರಿಯದೇನೆ ಭಗವಂತನ ಪಾದಾರವಿಂದದ ಸ್ಮರಣೆ ನಮ್ಮ ಮನಸ್ಸಿಗೆ ಬರುವಂತೆ ಸಂಕರ್ಷಣ ರೂಪಿ ಪರಮಾತ್ಮ ದೇವರಲ್ಲಿ ನಮ್ಮನ್ನು ಕರ್ಷಣ ಮಾಡಲಿ, ದೇವರ ವಿಷಯದಲ್ಲಿ ನಮ್ಮ ಮನಸ್ಸನ್ನು ಕರ್ಷಣ ಮಾಡಲಿ, ವಿಷಯದ ಕಡೆಗೆ ಆಕರ್ಷಿತವಾಗಿ ಹೋಗತಕ್ಕಂಥ ಮನಸ್ಸನ್ನು ಭಗವಂತ ಹಿಡಿದು ಎಳೆದು ತನ್ನಲ್ಲಿ ನಮ್ಮ ಮನಸ್ಸನ್ನು ಇಟ್ಟುಕೊಳ್ಳಲಿ ಎಂಬ ಮಾತನ್ನ ಭಗವಂತನಿಗೆ ಭಕ್ತಿಯಿಂದ ನಾವು ಪ್ರಾರ್ಥನೆ ಮಾಡ್ತಾ ಈ ಪದ್ಯವನ್ನು ಪಠನೆ ಮಾಡೋಣ. ತ್ರಿದಶ ಐಕಾತ್ಮನೆನಿಸಿ ಭೂ ಉದಕ ಶಿಖಿಯೊಳ್ಳು 10 ಕರಣದಿ ಅಧಿಪರೆನಿಸುವ ಪ್ರಾಣ ಮುಖ್ಯಾದಿತ್ಯರುಳು ನೆಲೆಸಿ.
ವಿದಿತನಾಗಿದ್ದನವರತ ನಿರವಧಿಕ ಮಹಿಮನು ಸಕಲ ವಿಷಯವ ನಿಧನ ನಾಮಕ ಸಂಕರ್ಷಣ ಖೊಯನು ಸ್ವೀಕರಿಪ. ಮುಂದಿನ ನಾಲ್ಕನೇ ಪದ್ಯದಲ್ಲಿ ಜಗನ್ನಾಥದಾಸರು ನಾವು ಮಾಡತಕ್ಕಂಥ ಪ್ರತಿನಿತ್ಯದ ಸಕಲ ಕರ್ಮಗಳನ್ನ ಅದು ಭಗವಂತನ ಪೂಜಾತ್ಮಕತ್ವೇನ ಶ್ರೇಷ್ಠ ಭಕ್ತಿಯಿಂದ ಸಮರ್ಪಣೆ ಮಾಡುವ ಎಂಬ ಮಾತನ್ನು ಹೇಳ್ತಾರೆ. ಕರ್ಮ ಮಾಡುವಾಗ ಸಮರ್ಪಣೆ ಮಾಡುವುದು ಮರೆಯಬೇಡ. ಯಾವುದೇ ಕರ್ಮಗಳನ್ನು ನಾವು ಮಾಡಿರಬಹುದು, ದೈಹಿಕವಾದ, ದೈಶಿಕವಾದ, ಕಾಲಿಕವಾದ ಸಕಲ ಕರ್ಮಗಳು, ಗಹನವಾದ ಕರ್ಮಗಳು, ಅವುಗಳಲ್ಲಿ ಭಗವಂತ ಬೃಹತೀ ನಾಮಕನಾಗಿ ಇದ್ದಾನೆ. ಭಕ್ತಿಯಿಂದ ಸಕಲ ಕರ್ಮಗಳನ್ನು ಭಗವಂತನಿಗೆ ಸಮರ್ಪಣೆ ಮಾಡೋಣ ಎಂಬ ವಿಚಾರವನ್ನು ನಾಲ್ಕನೇ ಪದ್ಯದಲ್ಲಿ ಜಗನ್ನಾಥದಾಸರು ತಿಳಿಸಿಕೊಡ್ತಾ ಇದ್ದಾರೆ. ಪದ್ಯವನ್ನು ನೋಡೋಣ. ದೈಹಿಕ ದೈಶಿಕ ಕಾಲಿಕತ್ರಯ ಗಹನ ಕರ್ಮಗಳುಂಟು ಇದರೊಳು ವಿಹಿತ ಕರ್ಮಗಳ ನರಿತು ನಿಷ್ಕಾಮಕನು ನೀನಾಗಿ. ಬೃಹತಿ ನಾಮಕ ಭಾರತೀಶನ ಮಹಿತ ರೂಪವ ನೆನೆದು ಮನದಲ್ಲಿ ಅಹರಹರ್ಭಗವಂತ ಗರ್ಪಿಸು ಪರಮ ಭಕುತಿಯಲಿ. ಜಗನ್ನಾಥದಾಸರು ಹೇಳ್ತಾ ಇದ್ದಾರೆ, ದೈಹಿಕ, ದೈಹಿಕ ಅಂದ್ರೆ ದೈಹಿಕ ಅಂತ ಅಭಿಪ್ರಾಯ ಅಲ್ಲಿ ಕನ್ನಡದ ಶಬ್ದ ಅದು ದೈಹಿಕ, ಸಂಸ್ಕೃತದಲ್ಲಿ ಅದನ್ನು ದೈಹಿಕ, ದೇಹಕ್ಕೆ ಸಂಬಂಧಪಟ್ಟ, ದೇಹದಿಂದ ಮಾಡತಕ್ಕಂತಹ ಅಂದ್ರೆ ಕರ್ಮಗಳು, ದೈಹಿಕವಾದ ಕರ್ಮಗಳು, ದೈಶಿಕವಾದ ಕರ್ಮಗಳು, ಆಮೇಲೆ ಕಾಲಿಕವಾದ ಕರ್ಮಗಳು, ಮೂರು ರೀತಿಯ ಕರ್ಮಗಳು, ಗಹನವಾದ ಕರ್ಮಗಳು ಉಂಟು. ದೈಹಿಕವಾದ ಕರ್ಮಗಳು ಅಂತಂದ್ರೆ ಏನು? ಪ್ರತಿನಿತ್ಯ ನಾವು ಮಾಡತಕ್ಕಂತಹದ್ದು ಸ್ನಾನ, ಭೋಜನ, ಶಯನ ಮೊದಲಾದ ಕರ್ಮಗಳು ದೈಹಿಕವಾದ ಕರ್ಮಗಳು. ದೈಶಿಕವಾದ ಕರ್ಮಗಳು ಅಂತಂದ್ರೆ ಆಯಾ ದೇಶದಲ್ಲಿ ಪವಿತ್ರವಾದ ಪ್ರದೇಶಕ್ಕೆ ಹೋಗಿ ತೀರ್ಥಯಾತ್ರಾದಿಗಳಲ್ಲಿ ತೀರ್ಥ ಶ್ರಾದ್ದಾದಿಗಳನ್ನು ಮಾಡ್ತೇವೆ, ಆ ಕ್ಷೇತ್ರ ಶ್ರಾದ್ದವನ್ನು ಮಾಡ್ತೇವೆ. ಇದು ದೈಶಿಕವಾದ ಕರ್ಮಗಳು. ಕಾಲಿಕವಾದ ಕರ್ಮಗಳು ಅಂದ್ರೆ ಆಯಾ ಕಾಲಕ್ಕೆ ಸರಿಯಾಗಿ ಸಂಧ್ಯಾವಂದನೆ, ಚಾತುರ್ಮಾಸ್ಯ ಕಾಲ ಈಗ ವ್ರತ ಉಪವಾಸ ನಿಯಮಗಳನ್ನು ಮಾಡ್ತೇವೆ. ಆ ರೀತಿ ದೈಹಿಕವಾದ ಕರ್ಮಗಳು, ದೈಶಿಕವಾದ ಕರ್ಮಗಳು, ಕಾಲಿಕವಾದ ಕರ್ಮಗಳು, ಮೂರು ರೀತಿಯ ಕರ್ಮಗಳು. ದೈಹಿಕ, ದೈಶಿಕ, ಕಾಲಿಕತ್ರಯ, ಮೂರು ರೀತಿ ಗಹನ ಕರ್ಮಗಳುಂಟು, ಬಹಳ ಗಹನವಾದ ಕರ್ಮಗಳು ಉಂಟು ಅಂತ ಹೇಳ್ತಾ ಇದ್ದಾರೆ. ದಾಸರು ಸಂಸ್ಕೃತದ ಮಾತನ್ನೇ ಕನ್ನಡದಲ್ಲಿ ಬಳಸಿದ್ದಾರೆ. ಗಹನ ಕರ್ಮಣ ಗತಿ ಅಂತ ಒಂದು ಮಾತು ಉಂಟು ಸಂಸ್ಕೃತದಲ್ಲಿ, ಅದನ್ನೇ ಗಹನ ಕರ್ಮಗಳುಂಟು. ಆ ಕರ್ಮಗಳ ವಿಚಾರ ಬಹಳ ಗಹನವಾದದ್ದು. ಮುನಯೋಪ್ಯತ್ರ ಮುಖ್ಯಂತಿ ಅಂತ ಹೇಳಿದ್ದುಂಟು. ಆದ್ದರಿಂದ ಆ ಕರ್ಮಗಳ ಗತಿ ಬಹಳ ಗಹನವಾದದ್ದು. ಗಹನವಾದ ಮೂರು ರೀತಿಯ ಕರ್ಮಗಳುಂಟು. ಇದರೊಳು ಈ ರೀತಿ ಕರ್ಮ ಮಾಡುವಾಗ ವಿಹಿತ ಕರ್ಮಗಳ ರೀತು, ನಾವು ಯಾವುದೇ ಕರ್ಮಗಳನ್ನು ಮಾಡುವಾಗ ಶಾಸ್ತ್ರವಿಹಿತವಾದ ಧರ್ಮವಿಹಿತವಾದ ಕರ್ಮಗಳನ್ನು ಮಾಡೋಣ, ನಿಷಿದ್ಧ ಕರ್ಮಗಳನ್ನು ಮಾಡುವುದು ಬೇಡ. ಸ್ವವರ್ಣಾಶ್ರಮೋಚಿತವಾದ ಕರ್ಮಗಳನ್ನೇ ಮಾಡೋಣ ಅಂತ ಚಿಂತನೆ ಮಾಡಬೇಕು. ವಿಹಿತ ಕರ್ಮಗಳು ಯಾವುದು ಅಂತ ತಿಳಿದುಕೊಂಡು ನಿಷ್ಕಾಮಕನು ನೀನಾಗಿ ಇದರ ಜೊತೆಗೆ ಕರ್ಮಗಳನ್ನು ಮಾಡುವಾಗ ನಿಷ್ಕಾಮಕವಾಗಿ ಕರ್ಮ ಮಾಡು, ನಿಷ್ಕಾಮನೆಯಿಂದ ಮಾಡು, ಕೇವಲ ಫಲಾಪೇಕ್ಷೆಯಿಂದ ಕರ್ಮಗಳನ್ನು ಮಾಡಬೇಡ ಎಂಬ ವಿಚಾರವನ್ನು ಹೇಳ್ತಾ ಇದ್ದಾರೆ ದಾಸರು. ನೋಡಿ, ಇಲ್ಲಿ ತಿಳಿಯುವಾಗ ಎಷ್ಟು ಚೆನ್ನಾಗಿದೆ. ಸಕಲ ಕರ್ಮಗಳನ್ನು ತಿಳಿದರೂ ಕೂಡ ವಿಹಿತ ಕರ್ಮಗಳು ಯಾವುದು ಅಂತ ತಿಳಿದು ಮಾಡು. ವಿಹಿತ ಕರ್ಮಗಳನ್ನು ಮಾಡುವಾಗಲೂ ಕೂಡ ಸಕಾಮ ಕರ್ಮಗಳನ್ನು ಮಾಡಬೇಡ, ನಿಷ್ಕಾಮ ಕರ್ಮಗಳನ್ನು ಮಾಡು. ಗೀತೆಯಲ್ಲಿ ಕೃಷ್ಣ ಪರಮಾತ್ಮ ಹೇಳಿದ್ದಾನೋ ಇಲ್ಲೋ, ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಮಾ ಕರ್ಮ ಫಲಹೇತುರ್ಭೂ ಮಾತೇ ಸಂಗೋಸ್ತ್ಯ ಕರ್ಮಣಿ ಸಂಗೋಸ್ತ್ವ ಕರ್ಮಣಿ ಅಂತ ಹೇಳಿದ್ದಾರೆ. ಇನ್ನೊಂದು ಕಡೆ ಗೀತೆಯಲ್ಲಿ ಕೃಷ್ಣ ಹೇಳಿದ್ದು, ನಿಯತಂ ಕುರು ಕರ್ಮತ್ವಂ ಕರ್ಮಜ್ಜಾಯೋಖ್ಯ ಕರ್ಮಣಃ ಶರೀರ ಯಾತ್ರಾಭಿಷತೆ ನ ಪ್ರಸಿದ್ಧೇದ ಕರ್ಮಣಃ ಮಾತನ್ನು ಹೇಳಿದ್ದಾರೆ. ಆ ರೀತಿ ಹಾಗೆ ಕರ್ಮಗಳನ್ನು ಮಾಡುವಾಗ ವಿಹಿತ ಕರ್ಮಗಳನ್ನು ಮಾಡು, ಆ ವಿಹಿತ ಕರ್ಮಗಳನ್ನು ತಿಳಿದು ಮಾಡು, ಆ ವಿಹಿತ ಕರ್ಮಗಳನ್ನು ತಿಳಿದು ಮಾಡುವಾಗ ನಿಷ್ಕಾಮನೆಯಿಂದ ಕರ್ಮ ಮಾಡು. ಆದ್ದರಿಂದ ಕೇವಲ ಸಕಾಮ ಕರ್ಮಗಳನ್ನು ಮಾಡಬೇಡ ಎಂಬ ಮಾತನ್ನು ಹೇಳ್ತಾ ಈ ರೀತಿ ಮಾಡ್ತಾ ಬೃಹತಿ ನಾಮಕ ಭಾರತೀಶನ, ಬೃಹತಿ ಎಂಬ ಹೆಸರಿನಿಂದ ವಾಚ್ಯನಾದ ಆ ಭಾರತೀಶನಾದ ಭಾರತೀಪತಿಯಾದ ಆ ಭಗವಂತನ ಮಹಿತ ರೂಪವನೆನೆದು ಅದ್ಭುತವಾಗಿರ್ತಕ್ಕಂಥ ಅಪಾರವಾದ ಆ ಭಗವಂತನ ರೂಪಗಳನ್ನು ಚಿಂತನೆ ಮಾಡ್ತಾ ಅಂತ ಅಭಿಪ್ರಾಯ. ಅದರಿಂದ ಅವನ ಅಂದ್ರೆ ಮಹಿಮೆಗಳನ್ನು ಸ್ಮರಣೆ ಮಾಡತಾ ಎಂಬ ಮಾತನ್ನು ಸ್ಪಷ್ಟಪಡಿಸ್ತಾ ಇದ್ದಾರೆ. ಆದ್ದರಿಂದ ಆ ಭಗವಂತನ ಶ್ರೇಷ್ಠ ರೂಪವನ್ನ ನೆನೆದು, ಮಹಿತ ರೂಪವನೆನೆದು ಮಹತ್ವದ ಆ ಭಗವಂತನ ರೂಪಗಳನ್ನು ಚಿಂತನೆ ಮಾಡ್ತಾ, ಶ್ರೇಷ್ಠವಾದ ಭಗವಂತನ ರೂಪಗಳನ್ನು ನೆನೀತಾ ಮನದಲ್ಲಿ ಅಹರಹ ಪ್ರತಿನಿತ್ಯ ಹಗಲು ರಾತ್ರಿಗಳ ಕಾಲ, ಅಹರಹ ಅಂದ್ರೆ ಪ್ರತಿನಿತ್ಯವೂ ಕೂಡ ಪರಮ ಭಕುತಿಯಲ್ಲಿ ಭಗವಂತ ಗರ್ಪಿಸು, ಶ್ರೇಷ್ಠವಾದ ಭಕ್ತಿಯಿಂದ ಭಗವಂತನೇ ಸಮರ್ಪಣೆ ಮಾಡು. ನಾ ಮಾಡತಕ್ಕಂಥ ಸಕಲ ಕರ್ಮಗಳು ಇದು ಭಗವಂತನ ಅಧೀನವಾಗಿ ಭಗವಂತನೇ ಮಾಡಿ ಮಾಡಿಸಿದ್ದು. ನಾಹಂ ಕರ್ತ ಹರಿಕರ್ತ ತತ್ಪೂಜಾ ಕರ್ಮ ಚಾಖಿಲಂ, ಇದು ಭಗವಂತನ ಪೂಜೆ ಎಂಬ ಚಿಂತನೆಯಲ್ಲಿ ನೀ ಸಕಲ ಕರ್ಮಗಳನ್ನು ಸಮರ್ಪಣೆ ಮಾಡುವಂತ ದ್ವಾದಶ ಸ್ತೋತ್ರದಲ್ಲಿ ಆಚಾರ್ಯ ಹೇಳಿದ್ದುಂಟು. ಕುರುಭುಂಚ ಚ ಕರ್ಮ ನಿಜಂ ನಿಯತಂ ಹರಿಪಾದ ವಿನಮ್ರ ಧಿಜಾ ಸತತಂ. ಆ ರೀತಿಯಾಗಿ ವಿಷ್ಣು ರಹಸ್ಯದಲ್ಲಿ ಒಂದು ಮಾತು ಬರುತ್ತದೆ, ಸತು ಪ್ರೋಕ್ತೋಧಿಕಾರ ಕಾಲಿಕೋ ಬುಧೈ ತೀರ್ಥಕ್ಷೇತ್ರ ವಿಶೇಷೇಶು ಕರ್ತವ್ಯಮಭಿಧೀಯತೆ. ಅಂದ್ರೆ ನೋಡಿ, ಕಾಲಿಕವಾದ ಕರ್ಮಗಳು ಅಂತಂದ್ರೆ ಸಂಧ್ಯಾವಂದನೆ, ದೇವರ ಪೂಜಾದಿಗಳು ಬೆಳಿಗ್ಗೆ ಮಾಡಬೇಕು, ಮತ್ತೆ ಸಾಯಂಕಾಲ ಮಧ್ಯಾವಂದನ ಸಂಧ್ಯಾವಂದನೆ ವಿಶೇಷವಾಗಿ ಆದ್ದರಿಂದ ಈ ಕಡೆ ವ್ರತ ಉಪವಾಸ ನಿಯಮಗಳು ಆಯಾ ಕಾಲದಲ್ಲಿ ಮಾಡತಕ್ಕಂತಹದ್ದು, ದೈಹಿಕವಾದ ಕರ್ಮಗಳು ಹೇಳಿ ವಿಷ್ಣು ಸಹಸ್ರ ತಿಳಿಸಿದ್ದುಂಟು. ತೀರ್ಥಕ್ಷೇತ್ರಗಳಿಗೆ ಹೋಗಿ ಸತ್ಕರ್ಮಗಳ ಅನುಷ್ಠಾನ, ಈ ಕಡೆ ಶ್ರಾದ್ದಾದಿ ಕರ್ಮಗಳಿರಬಹುದು, ತೀರ್ಥ ಶ್ರಾದ್ದ ಇರಬಹುದು, ವೇಡಿದಾನಾದಿ ಕರ್ಮಗಳು, ಈ ರೀತಿ. ಆಮೇಲೆ ತಥೋಧಿಕಾರೋ ವಿಜ್ಞೇಯ ದೈಶಿಕೋ ಮುನಿಭಿರ್ಮುನೇ. ಈ ಕಡೆ ದೈಹಿಕವಾದ ಕರ್ಮಗಳು ಹಿಂದೆ ಹೇಳಿದಂತೆ ಸ್ನಾನ, ಭೋಜನ ಇವೆಲ್ಲವೂ ಕೂಡ ಶಯನಾದಿಗಳು. ಅತ ಏವ ಹಿ ತೀರ್ಥಾದವು ಮುಂಡನಂ ಚೋಪವಾಸನಂ, ವಿಷ್ಣು ರಹಸ್ಯದ ಮಾತು. ಇದರ ಜೊತೆಗೆ ಯಾವ ರೀತಿ ನಾವು ಕರ್ಮಗಳನ್ನು ಮಾಡಬೇಕು ಅಂತ ಹೇಳಿ ರಾಘವೇಂದ್ರ ಗುರು ಸಾರ್ವಭೌಮರು ಅತ್ಯದ್ಭುತವಾಗಿ ಮಂತ್ರಾಲಯ ಪ್ರಭುಗಳು ತಮ್ಮ ಪ್ರಾತಃ ಸಂಕಲ್ಪ ಗದ್ಯದಲ್ಲಿ ಒಂದು ವಿಚಾರವನ್ನು ತಿಳಿಸಿದ್ದುಂಟು ಬಹಳ ಸುಂದರವಾಗಿ. ಶ್ರೀ ಮುಖ್ಯ ಪ್ರಾಣೇನ ಪ್ರೇರಿತ ಸನ್, ಆ ಮುಖ್ಯ ಪ್ರಾಣದೇವನಿಂದ ನಾನು ಪ್ರೇರಿತನಾಗಿ ತ್ವತ್ಸಂಸ್ಮೃತಿ ಪೂರ್ವಕಂ ಶಯನಾತ್ ಸಮುತ್ಥಾಯ, ಆ ಪ್ರಾಣದೇವರನ್ನ ಪ್ರಾಣಾಂತರ್ಗತ ಭಗವಂತನನ್ನು ಸ್ಮರಣೆ ಮಾಡ್ತಾ ಬೆಳಿಗ್ಗೆ ಎದ್ದು ಹಾಸಿಗೆಯಿಂದ ಉತ್ಥಾಯ ಎದ್ದು ಆದ್ಯತನಂ ಸ್ವವರ್ಣಾಶ್ರಮೋಚಿತಂ, ನಮ್ಮ ನಮ್ಮ ವರ್ಣಾಶ್ರಮೋಚಿತವಾದ ದೇಶಕಾಲಾವಸ್ಥೋಚಿತಂ, ಆಯಾ ದೇಶ ಕಾಲಗಳಿಗೆ ಉಚಿತವಾದ ನಿತ್ಯ ನೈಮಿತ್ತಿಕ ಕಾಮಭೇದೇರ, ನಿತ್ಯ ಕರ್ಮ ನೈಮಿತ್ತಿಕ ಕರ್ಮ ಈ ರೀತಿ ಭೇದವಾಗಿರ್ತಕ್ಕಂಥಂದ್ರೆ ಭೇದಗಳಿಂದ ಕೂಡಿರತಕ್ಕಂತಹ ಕರ್ಮಗಳನ್ನ ತ್ರಿವಿಧಂ ತ್ವತ್ ಪೂಜಾತ್ಮಕಂ, ಯಾವುದೇ ಕರ್ಮ ಮಾಡಲಿ ಅದು ನಿನ್ನ ಪೂಜೆ. ಯದ್ಯತ್ ಕರ್ಮ ಕರೋಮಿ ತತ್ತದಖಿಲಂ ವಿಷ್ಣೋ ತವಾರಾಧನಂ ಎಂಬ ಅನುಸಂಧಾನದಲ್ಲಿ ತ್ವತ್ ಪೂಜಾತ್ಮಕಂ ಕರ್ಮ ಯಥಾಶಕ್ತಿ, ನನ್ನ ಯಥಾಶಕ್ತಿಯಾಗಿ ಮಾಡ್ತೇನೆ, ನನ್ನ ಯಥಾ ಬುದ್ಧಿಯನುಗುಣವಾಗಿ ಮಾಡ್ತೇನೆ. ರಾಘವೇಂದ್ರ ಸ್ವಾಮಿಗಳು ಹೇಳ್ತಾರೆ ತ್ವತ್ ಪೂಜಾತ್ಮಕಂ ಕರ್ಮ ಯಥಾಶಕ್ತಿ ಯಥಾ ಜ್ಞಪ್ತಿ ಯಥಾ ವೈಭವಂ ಕರಿಷ್ಯೇ. ನನ್ನ ಶಕ್ತಿ, ನನ್ನ ಜ್ಞಾನ, ನನ್ನ ಯೋಗ್ಯತೆಗನುಗುಣವಾಗಿ ವೈಭವದಿಂದ, ನನ್ನ ಯೋಗ್ಯತೆಗೆ ತಕ್ಕಂತೆ ವೈಭವದಿಂದ ಪೂಜೆ ಮಾಡುತ್ತೇನೆ. ಅನಂತರ ಕೇವಲ ನಾನು ಕರ್ಮ ಮಾಡೋದಲ್ಲ, ನನ್ನ ಬಂಧು ಬಾಂಧವರಿಂದ, ನನ್ನ ಮಾತು ಕೇಳೋದರಿಂದ, ಯಾರು ನನ್ನ ಮಾತನ್ನು ಕೇಳುತ್ತಾರೆ ಅವರಿಂದಲೂ ನಾನು ಸತ್ಕರ್ಮಗಳನ್ನು ಮಾಡಿಸಬೇಕು ಎಂಬುದನ್ನು ತಿಳಿಸ್ತಾರೆ. ಮದಾಜ್ಞಾಕಾರಿಭಿ ವಿದ್ಯಾ ಸಂಬಂಧಿಭಿ ದೇಹ ಸಂಬಂಧಿಭಿಶ್ಚ ತ್ವದೀಯೈಃ ಅಶೇಷೈಃ ಜನೈಃ ತ್ವತ್ಸರ್ವಕರ್ತೃತ್ವ ಕಾರಯಿತೃತ್ವಾದ್ಯನುಸಂಧಾನ ಪೂರ್ವಕಂ ಕಾರಯಿಷ್ಯೇ ಚ. ನಾವು ಸರಿಯಾದ ಅನುಸಂಧಾನ ಪೂರ್ವಕವಾಗಿ ಕರ್ಮಾಚರಣೆಯನ್ನು ಮಾಡ್ತಾ ನಮ್ಮವರಿಂದ, ಬಂಧು ಬಾಂಧವರಿಂದ, ನಮ್ಮ ಹಿತೈಷಿಗಳಿಂದ, ನಮ್ಮ ಮಾತು ಕೇಳುವವರಿಂದಲೂ ಕೂಡ ನಾವು ಸತ್ಕರ್ಮಗಳನ್ನು ಮಾಡಿಸಬೇಕು ಎಂಬ ಮಾತನ್ನ ಪ್ರಾತಃ ಸಂಕಲ್ಪ ಗದ್ಯದಲ್ಲಿ ರಾಘವೇಂದ್ರ ಸ್ವಾಮಿಗಳು ತಿಳಿಸಿಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ನಾವು ಚಿಂತನೆ ಮಾಡಬೇಕು ವಿಶೇಷವಾಗಿ ಅಂತ ಹೇಳಿ. ಆದ್ದರಿಂದ ಇಲ್ಲಿ ತಿಳಿಸುವಾಗ ಇನ್ನೊಮ್ಮೆ ಶಬ್ದಾರ್ಥವನ್ನು ನೋಡೋಣ.
ದೈಹಿಕವಾದ ಸಂಧ್ಯಾವಂದನೆ, ಭೋಜನ ಶಯನಾದಿ ಕರ್ಮಗಳು, ದೈಶಿಕ ಆಯಾ ದೇಶದಲ್ಲಿ ಮಾಡತಕ್ಕಂಥ ತೀರ್ಥಶ್ರಾದ್ದಾದಿ ಕರ್ಮಗಳು, ಕಾಲಿಕ ಆಯಾ ಕಾಲದಲ್ಲಿ ಸಂಧ್ಯಾವಂದನೆ, ಅನಂತರ ವ್ರತ ಉಪವಾಸ ನಿಯಮಗಳು, ಈ ರೀತಿ ತ್ರಯ ಮೂರು ವಿಧವಾದ ಗಹನ ಕರ್ಮಗಳುಂಟು, ಅತಿ ಗಹನವಾದ ಕರ್ಮಗಳುಂಟು. ಇದರೊಳು ಈ ಕರ್ಮ ಮಾಡುವಾಗ ಕರ್ಮದಲ್ಲಿ ವಿಹಿತ ಕರ್ಮಗಳನ್ನರಿತು, ಯಾವುದು ವಿಹಿತ ಕರ್ಮ ಅಂತ ನೀನು ಚೆನ್ನಾಗಿ ತಿಳಿದು ನಿಷ್ಕಾಮಕನು ನೀನಾಗಿ ಕರ್ಮ ಮಾಡುವಾಗಲೂ ಕೇವಲ ಫಲಾಪೇಕ್ಷೆಯಾಗಿ ಮಾಡಬೇಡ, ಸಕಾಮವಾಗಿ ಮಾಡಬೇಡ, ನಿಷ್ಕಾಮನೆಯಿಂದ ಕರ್ಮಗಳನ್ನು ನೀನು ಮಾಡುವವನಾಗಿ ಬೃಹತಿ ನಾಮಕ ಭಾರತೀಶನ, ಬೃಹತಿ ಎಂಬ ಹೆಸರಿನ ಭಾರತೀಪತಿಯಾದ ಆ ಭಗವಂತನ ಮುಖ್ಯ ಪ್ರಾಣನಿಗೂ ಪೂಜ್ಯನಾದ ಪರಮಾತ್ಮನ ಮಹಿತ ರೂಪವನೆನೆದು ಶ್ರೇಷ್ಠವಾಗಿರ್ತಕ್ಕಂಥ ಭಗವಂತನ ದಿವ್ಯವಾದ ರೂಪವನ್ನು ಚಿಂತನೆ ಮಾಡ್ತಾ, ಮನದಲ್ಲಿ ಮನಸ್ಸಿನಲ್ಲಿ ಆ ಭಗವಂತನ ರೂಪವನ್ನು ಚಿಂತನೆ ಮಾಡ್ತಾ ಅಹರಹ ಪ್ರತಿನಿತ್ಯವೂ ಕೂಡ ಪರಮ ಭಕುತಿಯಲ್ಲಿ ಭಗವಂತ ಗರ್ಪಿಸು, ಅತ್ಯಂತ ಶ್ರೇಷ್ಠ ಶ್ರೇಷ್ಠ ರೀತಿಯಿಂದ ಆ ಭಗವಂತನಿಗೆ ಸತ್ಕರ್ಮಗಳನ್ನು ಸಮರ್ಪಣೆ ಮಾಡು ಎಂಬ ನಿಟ್ಟಿನಲ್ಲಿ ಅದನ್ನ ಕರ್ಮಗಳ ಸಮರ್ಪಣೆ ಮಾಡು. ಕರ್ಮಗಳ ಸಮರ್ಪಣೆ ಮಾಡುವುದು ಮರೆಯಬಾರದು. ನಾನು ಹಿಂದೆ ಒಂದು ದೃಷ್ಟಾಂತ ಹೇಳಿದ್ದೆ. 3-4 ಗಂಟೆಗಳ ಕಾಲ ಕಷ್ಟಪಟ್ಟು ಬಾಸುಂದಿಯನ್ನು ಮಾಡಿ ಸಕ್ಕರೆ ಹಾಕದೆ ಹೋದರೆ, ಸಕ್ಕರೆ ಹಾಕಿ ತಿರುಗಿಸೋದು ಒಂದು ನಿಮಿಷ ಸಾಕು. ಆದ್ದರಿಂದ ಸಕ್ಕರೆ ಹಾಕದೆ ಕೇವಲ 4-5 ಗಂಟೆಗಳ ಕಾಲ ಕುದಿಸಿಟ್ಟು ಗಟ್ಟಿ ಮಾಡಿದ ಬಾಸುಂದಿ ರುಚಿ ಇರೋದಿಲ್ಲ. ಸಕ್ಕರೆ ಹಾಕದೆ ಮರೆಯಬಾರದು. ಆ ರೀತಿಯಾಗಿ ಮಾಡಿದ ಕರ್ಮಗಳು ಸಾರ್ಥಕವಾಗಿ ವಿಷ್ಣು ಪ್ರೀತಿಗೆ ಸಾಧನವಾಗಬೇಕಾದ್ರೆ ಕೃಷ್ಣಾರ್ಪಣ ಭಾವದಿಂದ ಸಮರ್ಪಣೆ ಮರೆಯಬಾರದು ಎಂಬ ವಿಚಾರವನ್ನು ಜಗನ್ನಾಥದಾಸರು ಇಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ ಅಂತ ಚಿಂತನೆ ಮಾಡ್ತಾ ಈ ಪದ್ಯವನ್ನು ಪಠನೆ ಮಾಡೋಣ. ದೈಹಿಕ ದೈಶಿಕ ಕಾಲಿಕತ್ರಯ ಗಹನ ಕರ್ಮಗಳುಂಟು ಇದರೊಳು ವಿಹಿತ ಕರ್ಮಗಳ ನರಿತು ನಿಷ್ಕಾಮಕನು ನೀನಾಗಿ ಬೃಹತಿ ನಾಮಕ ಭಾರತೀಶನ ಮಹಿತ ರೂಪವ ನೆನೆದು ಮನದಲ್ಲಿ ಅಹರಹರ್ ಭಗವಂತ ಗರ್ಪಿಸು ಪರಮ ಭಕುತಿಯಲಿ. ಶ್ರೀಕೃಷ್ಣಾರ್ಪಣಮಸ್ತು. ಅನೇಕ ಮಾತುಗಳನ್ನು ಕರ್ಮದ ಬಗ್ಗೆ ತಿಳಿಸಿದ್ದುಂಟು. ಮುಂದಿನ ಪದ್ಯಗಳನ್ನು ಮತ್ತೆ ನಾಳೆಯಿಂದ ತಿಳಿಯೋಣ. ಶ್ರೀಕೃಷ್ಣಾರ್ಪಣಮಸ್ತು.